ಒಂದು ಸಣ್ಣ ಹಳ್ಳಿಯಲ್ಲಿ ತಿಮ್ಮಣ್ಣ ಎಂಬ ವೃದ್ಧರು ವಾಸವಾಗಿದ್ದರು. ಅವರು ಊರಿನಲ್ಲಿ ಹೆಸರುವಾಸಿಯಾದ ಗಡಿಯಾರ ರಿಪೇರಿ ಮಾಡುವವರು. ಅವರ ಬಳಿ ನೂರಾರು ವರ್ಷಗಳ ಹಳೆಯದಾದ ಧೂಳು ಹಿಡಿದ ಗಡಿಯಾರಗಳ ಸಂಗ್ರಹವೇ ಇತ್ತು. ಅವರ 10 ವರ್ಷದ ಮೊಮ್ಮಗ ಗಿರಿ ಒಮ್ಮೆ ಕುತೂಹಲದಿಂದ ಕೇಳಿದ, "ತಾತ, ಈಗ ಎಲ್ಲರ ಕೈಯಲ್ಲಿ ಮೊಬೈಲ್ ಇದೆ, ಹೊಸ ವಾಚ್ಗಳಿವೆ. ನೀವೇಕೆ ಈ ಕಿರಿಕಿರಿ ಹಳೆಯ ಗಡಿಯಾರದ ಹಿಂದೆ ಬಿದ್ದಿದ್ದೀರಾ? ಇವುಗಳನ್ನು ಎಸೆಯಬಾರದೇ?" ಎಂದನು. ಅಜ್ಜ ಮೌನವಾಗಿ ನಕ್ಕು, ಒಂದು ತುಕ್ಕು ಹಿಡಿದಿದ್ದ ಸಣ್ಣ ಕೈಗಡಿಯಾರವನ್ನು ತೆಗೆದು ಗಿರಿ ಕೈಯಲ್ಲಿಟ್ಟರು. "ಇದು ನಿನ್ನ ಮುತ್ತಾತ ನನಗೆ ಕೊಟ್ಟಿದ್ದು. ಇದರಲ್ಲಿ ಸೆಕೆಂಡ್ ಮುಳ್ಳು ಚಲಿಸುವಾಗ ಕೇಳುವ ಶಬ್ದ ಇದೆಯಲ್ಲ, ಅದು ನನಗೆ ಅವರ ಧ್ವನಿಯಂತೆಯೇ ಕೇಳಿಸುತ್ತದೆ. ಇದು ಕೇವಲ ಕಬ್ಬಿಣದ ತುಂಡಲ್ಲ, ಇದರಲ್ಲಿ ನನ್ನ ಬಾಲ್ಯದ ನೆನಪುಗಳಿವೆ" ಎಂದರು. ಮುಂದುವರೆದು ಅವರು ಹೇಳಿದರು, "ನೋಡು ಗಿರಿ, ಈ ಗಡಿಯಾರದಲ್ಲಿ ಯಾವುದಾದರೂ ಒಂದು ಚಕ್ರ ಕೆಟ್ಟರೆ ನಾನು ಅದನ್ನು ಬದಲಿಸಿ ಮತ್ತೆ ಓಡುವಂತೆ ಮಾಡುತ್ತೇನೆ. ವಸ್ತುಗಳನ್ನು ಸರಿಪಡಿಸಬಹುದು, ಆದರೆ ಮನುಷ್ಯರ ನಡುವಿನ ಸಂಬಂಧಗಳು ಒಮ್ಮೆ ಮುರಿದರೆ ಅವುಗಳನ್ನು ಮತ್ತೆ ಜೋಡಿಸುವುದು ಬಹಳ ಕಷ್ಟ. ಇಂದಿನ ಜಗತ್ತಿನಲ್ಲಿ ಜನರಿಗೆ ಹಳೆಯ ವಸ್ತುಗಳ ಮೇಲೆ ಗೌರವವಿಲ್ಲ, ಹಾಗೆ ಹಳೆಯ ಸಂಬಂಧಗಳ ಮೇಲೆ ತಾಳ್ಮೆ ಇಲ್ಲ. ಯಾವುದಾದರೂ ಸ್ವಲ್ಪ ಹಾಳಾದರೆ ಅದನ್ನು ಎಸೆದು ಹೊಸದನ್ನು ಹುಡುಕುತ್ತಾರೆ. ಆದರೆ ನೆನಪಿಡು, ಹಳೆಯದರಲ್ಲಿ ಇರುವ ಜೀವ ಮತ್ತು ಪ್ರೀತಿ ಹೊಸದರಲ್ಲಿ ಸಿಗುವುದಿಲ್ಲ." ಅಜ್ಜ ಹೇಳಿದ ಮಾತು ಗಿರಿ ಮನಸ್ಸಿಗೆ ಆಳವಾಗಿ ತಟ್ಟಿತು. ಅಂದು ಅವನು ಕೇವಲ ಸಮಯವನ್ನು ನೋಡುವುದನ್ನು ಬಿಟ್ಟು, ಆ ಸಮಯವನ್ನು ಯಾರ ಜೊತೆ ಕಳೆಯುತ್ತಿದ್ದೇನೆ ಎಂಬುದು ಮುಖ್ಯ ಎಂದು ಅರ್ಥ ಮಾಡಿಕೊಂಡನು. ಈ ಸಂಬಂಧಗಳ ಮಹತ್ವದ ಕಥೆ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.